ಅತ್ಯಂತ ಭಕ್ತಿ ಶ್ರದ್ಧೆ ಗೌರವಗಳಿಂದ ಸಮಾರಂಭದಲ್ಲಿ ಸಮ್ಮಿಳಿತರಾದ ಸಮಸ್ತ ಸದ್ಭಕ್ತ ಮಹಾಜನಗಳೇ, ವಾತ್ಸಲ್ಯ ಮೂರ್ತಿಗಳಾದ ಮಾತೆಯರೇ ಹಾಗೂ ಮುದ್ದು ಮಕ್ಕಳು, ಗಣಪತಿ ಹಬ್ಬ ಬಂತು ಅಂದರೆ ಭಾರತ ದೇಶದ ತುಂಬೆಲ್ಲ ಸಂಭ್ರಮದ ವಾತಾವರಣ. ಮನೆಗಳಲ್ಲಿ, ಓಣಿ ಓಣಿಗಳಲ್ಲಿ, ಸರ್ಕಲ್ ಸರ್ಕಲ್ಗಳಲ್ಲಿ ಎಲ್ಲರೂ ಕೂಡ ಭಕ್ತಿಯಿಂದ ಗಣೇಶನ ಉತ್ಸವವನ್ನು ಮಾಡೋದು, ಗಣೇಶನ ಪೂಜೆಯನ್ನು ಮಾಡೋದು, ಗಣೇಶನನ್ನು ವೈಭವದಿಂದ ಮೆರೆಸೋದು ದೇಶದ ತುಂಬೆಲ್ಲ ಕಾಣಿಸ್ತದೆ. ಬಾಲಗಂಗಾಧರ ತಿಲಕರು ದೇಶದ ಸಲುವಾಗಿ ನಮ್ಮ ಜನ ಎಲ್ಲ ಒಕ್ಕಟ್ಟಾಗಬೇಕು ಅನ್ನುವ ಉದ್ದೇಶವನ್ನು ಇಟ್ಕೊಂಡು ಕೇವಲ ಮನೆಗಳಲ್ಲಿ ಮಾತ್ರ ಮಾಡುವಂಥ ಈ ಗಣಪತಿಯ ಆರಾಧನೆಯನ್ನು ಸಾಮೂಹಿಕವಾಗಿ ಸಾಂಘಿಕವಾಗಿ ಮಾಡುವಂತಹ ಕೆಲಸಕ್ಕೆ ಚಾಲನೆಯನ್ನು ಕೊಟ್ಟರು. ಅಲ್ಲಿಂದ ಇಲ್ಲಿಯವರೆಗೆ ಈ ಗಣೇಶೋತ್ಸವ ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ಬೆಳಕೋತ ಹೊರಟದ ಹೊರತು ಕಡಿಮೆ ಆಗೋ ಮಾತೇ ಇಲ್ಲ. ಆದರೆ ಗಣೇಶನ ಉತ್ಸವವನ್ನು ಮಾಡೋ ಕಾಲಕ್ಕೆ ಬಹಳ ಕಡೆಗೆ ಧಾರ್ಮಿಕ ಅಥವಾ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡೋದು ಬಿಟ್ಟು ಬೇರೆ ಬೇರೆ ಅವಾಂತರ ಚಟುವಟಿಕೆಗಳನ್ನು ಮಾಡುವಂತಹದ್ದನ್ನು ನಾವು ನೋಡ್ತೀವಿ. ಅದು ಸೂಕ್ತವಾದದ್ದಲ್ಲ. ಆದರೆ ಅಂಥ ಎಲ್ಲ ಅವಾಂತರಗಳಿಗೆ ಅಪವಾದ ಎನ್ನುವಂತೆ ತುಂಗಳದೊಳಗೆ ಮಾತ್ರ ಗಣೇಶೋತ್ಸವ ಸಂದರ್ಭದಲ್ಲಿ ಪ್ರತಿ ವರ್ಷ ಪುರಾಣ ಪ್ರವಚನವನ್ನು ನಡೆಸಿಕೊಂಡು ಬರುವಂತಹದ್ದು ಬಹಳ ಸ್ವಾಗತಾರ್ಹವಾಗಿರುವಂತಹ, ಖುಷಿ ಪಡಬೇಕಾಗಿರುವಂತಹ ಸಂಗತಿ.
ಎಲ್ಲ ಕಡೆಗೂ ಶ್ರಾವಣದಾಗ ಮಾತ್ರ ಪುರಾಣ ಪ್ರವಚನ ನಡೆದ್ರೆ ತುಂಗಳದೊಳಗ ಶ್ರಾವಣದೊಳಗೂ ನಡೀತದ. ಒಂದು 4 ದಿವಸ ಗ್ಯಾಪ್ ಬಿಟ್ಟು ಗಣಾಚೌತಿ ಬಂತು ಅಂದ್ರೆ ಮತ್ತೆ ಪ್ರವಚನವನ್ನು ನಡೆಸುವಂತಹದ್ದು ತುಂಗಳ ಗ್ರಾಮದಲ್ಲಿರುವಂತಹ ಈ ಗಣೇಶೋತ್ಸವ ಮಂಡಳಿಯ ಒಂದು ವೈಶಿಷ್ಟ್ಯತೆ. ಇದು ನಮಗೆ ಬಹಳ ಖುಷಿಯನ್ನ ಮತ್ತು ಸಂತೋಷವನ್ನು ಉಂಟು ಮಾಡುವಂಥ ಸಂಗತಿ. ಸಾಮಾನ್ಯವಾಗಿ ಗಣಪತಿಯನ್ನ ಆರಾಧನೆ ಮಾಡುವ ಭಕ್ತರು ಗಣಪತಿಯನ್ನ ಸರಿಯಾಗಿ ಅರ್ಥೈಸಿಕೊಳ್ಬೇಕು, ಗಣೇಶನ ಬಗ್ಗೆ ಸರಿಯಾಗಿ ತಿಳಿದುಕೊಳ್ಬೇಕು. ಗಣೇಶ ಮತ್ತು ಗಣೇಶನ ಆಕಾರ, ಗಣೇಶನ ಮೂರ್ತಿ, ಗಣೇಶನ ಆ ಮೂರ್ತಿಯಲ್ಲಿರುವಂತಹ ಅವಯವಗಳು, ಇವೆಲ್ಲವುಗಳು ಕೂಡ ಒಂದೊಂದು ಪಾಠವನ್ನು ಮನುಷ್ಯನಿಗೆ ಕಲಿಸ್ತಾವೆ. ಆ ಒಂದೊಂದು ಸಂಗತಿಗಳನ್ನು ನಾವು ತಿಳ್ಕೊಂಡ್ರೆ ನಮ್ಮ ಜೀವನನೇ ಪಾವನ ಆಗ್ತದೆ, ನಮ್ಮ ಜೀವನನೇ ಧನ್ಯ ಆಗ್ತದೆ. ಅಂತಹ 10 ಹಲವು ಸದ್ಗುಣಗಳ ಸಂಕೇತವೇ ಗಣೇಶನ ಆಕಾರ, ಆಕೃತಿ. ಬಹುತೇಕ ಒಂದೊಂದು ಗುಣವನ್ನು ನಾವು ಅರ್ಥ ಮಾಡ್ಕೊಂಡ್ರೆ ಸಾಕು, ಸಾಕಷ್ಟು ನಮ್ಮಲ್ಲಿ ಬದಲಾವಣೆಯನ್ನ, ಬೆಳವಣಿಗೆಗಳನ್ನ, ಉನ್ನತಿಯನ್ನ ನಾವು ಸಾಧಿಸಬಹುದು. ಅಂತಹ ಅನೇಕ ಗುಣಗಳನ್ನು ಗಣಪತಿಯ ಆಕೃತಿಯಲ್ಲಿ ನಾವು ನೋಡ್ತೇವೆ. ಬಹಳ ಸರಿ ಗಣೇಶೋತ್ಸವದ ಸಂದರ್ಭದಲ್ಲಿ ಇದ್ರ ಬಗ್ಗೆನೇ ನಾವು ಹೇಳ್ತಿರ್ತೀವಿ. ಸಾಮಾನ್ಯವಾಗಿ ಶಾಸ್ತ್ರದಲ್ಲಿ ಒಂದು ನಿಯಮ ಇದೆ. ದೇವರ ಆರಾಧನೆ, ದೇವರ ಉಪಾಸನೆಯನ್ನ, ದೇವರ ಅನುಸಂಧಾನವನ್ನ ಮಾಡೋ ಕಾಲಕ್ಕ ಯಾವ ದೇವರನ್ನ ನಾವು ಪೂಜೆ ಮಾಡ್ತೀವೋ ಆ ದೇವರಂಗ ನಾವು ಆಗಿ ಆಮೇಲೆ ಅವನು ಪೂಜೆ ಮಾಡ್ಬೇಕಂತ. ನಾ ರುದ್ರೋ ರುದ್ರಮರ್ಚಯೇತ್ ಅಂತ ವಿಧಿ ಇದೆ. ರುದ್ರನಾಗದೆ ರುದ್ರನ ಪೂಜೆಯನ್ನ ಮಾಡಬಾರದು, ಶಿವನಾಗದೆ ಶಿವನ ಪೂಜೆಯನ್ನ ಮಾಡಬಾರದು, ನಾರಾಯಣನಾಗದೆ ನಾರಾಯಣನ ಪೂಜೆಯನ್ನ ಮಾಡಲಾಗದು ಅಂತ ಶಾಸ್ತ್ರದಲ್ಲಿ ಹೇಳ್ತಾವೆ. ಯಾವ ದೇವರನ್ನು ನಾವು ಪೂಜೆ ಮಾಡ್ತೀವೋ ಆ ದೇವರಂಗ ಮೊದಲು ನಾವು ಆಗ್ಬೇಕಂತ. ದೇವರಂಗ ಆಗೋದಂದ್ರೆ ಏನು?
ಗಣಪತಿ ಹಂಗ ಗಣಪತಿ ಪೂಜೆಯನ್ನು ನಾವು ಮಾಡಬೇಕು ಅಂದ್ರೆ ಗಣಪತಿ ಹಂಗ ನಾವು ಆಗ್ಬೇಕು. ಗಣಪತಿ ಹಂಗ ಆಗೋದಂದ್ರೆ ಹೆಂಗಾಗೋದು? ಏನು ಅವನಂಗೆ ಸೊಂಡಿ ಹಚ್ಕೊಂಡು ಕುಂಡ್ರದ, ಅವನಂಗೆ ಹೊಟ್ಟೆ ಬಿಟ್ಕೊಂಡು ಕುಂಡ್ರದ, ಅವನಂಗೆ ಇಲಿ ವಾಹನ ಮಾಡ್ಕೊಂಡು ಕುಂಡ್ರದ? ಮಾಡ್ಕೋಬೇಕು, ಹಂಗಾಗ್ಬೇಕು. ಅವೆಲ್ಲ ಯಾವುದರ ಸಂಕೇತ ಅಂದ್ರ ಗಣಪತಿಯ ಆಕೃತಿಯಲ್ಲಿರುವಂತಹ ಒಂದೊಂದು ಅವಯವಗಳು ಕೂಡ ಒಂದೊಂದು ಸದ್ಗುಣದ ಸಂಕೇತ, ಸದ್ಗುಣದ ಸಂಕೇತ, ವಿಶಿಷ್ಟವಾದ ಗುಣಗಳನ್ನು ಹೇಳುವಂಥ ಸಂಕೇತ. ಗಣಪತಿ ವಾಹನ ಯಾವುದು? ಇಲಿ. ಇಲಿಯನ್ನ ಗಣಪತಿ ವಾಹನ ಮಾಡಿಕೊಂಡ, ಹೌದಾ? ವಾಹನ ಮಾಡ್ಕೊಳ್ಳೋದು ಇದರ ಅರ್ಥ ಏನು ಅಂದ್ರೆ, ತನ್ನ ನಿಯಂತ್ರಣದಲ್ಲಿ ಅದನ್ನು ಇಟ್ಕೊಂಡು ತಾನು ಎಲ್ಲಿ ಹೋಗಂತಾನ ಅಲ್ಲಿ ಮಾತ್ರ ಅದು ಹೋಗಬೇಕು, ಎಲ್ಲಿ ಹೋಗಬೇಡ ಅಂತ ಹೇಳ್ತಾನೆ ಅಲ್ಲಿ ಅದು ಹೋಗಬಾರ್ದು. ಈಗ ನಿಮ್ದೊಂದು ವಾಹನ ಐತಿ, ಬೈಕ್ ಐತಿ, ನೀವು ಹೇಳ್ದಲ್ಲೇ ಹೋಗ್ಬೇಕದು. ನೀವು ಯಾಕಡೆ ಹೊಳಸ್ತೀರ ಆ ಕಡೆ ಹೊಳಬೇಕು, ಎಲ್ಲಿ ನಿಲ್ಲಿಸ್ತೀರ ಅಲ್ಲೇ ಅದು ನಿಲ್ಬೇಕು. ಮತ್ತು ತಾನ ನಿಮ್ಮನ್ನು ಕರ್ಕೊಂಡು ಹೊಂಟ್ರೆ ನೀವು ಹೇಳ್ದಲ್ಲಿ ನಿಮ್ಮ ಕುದುರೆ ಹೋಗ್ಬೇಕು, ಏನು ಕುದುರೆ ಕರ್ಕೊಂಡು ಹೋದಲ್ಲಿ ನೀವು ಹೋಗ್ಬೇಕ? ಕುದುರೆ ನಿಮ್ಮ ವಾಹನ ಅಂದಮೇಲೆ ಕುದುರೆ ನೀವು ಎಲ್ಲಿ ಹೇಳ್ತೀರೋ ಅಲ್ಲಿ ಅದು ಕರ್ಕೊಂಡು ಹೋಗ್ಬೇಕು. ಅಂದ್ರೆ ನಿಮ್ಮ ವಾಹನ ಅದು. ಅಂದ್ರೆ ನಮ್ಮ ವಾಹನ ನಮ್ಮ ನಿಯಂತ್ರಣದೊಳಗಿರಬೇಕು, ನಮ್ಮ ಹತೋಟಿಯೊಳಗಿರಬೇಕು. ಗಣಪತಿ ಇಲಿಯನ್ನ ತನ್ನ ನಿಯಂತ್ರಣದಲ್ಲಿ ಇರಿಸಿಕೊಂಡಿದ್ದಾನೆ. ದೇವರು ನಮಗೂ ಒಂದು ಇಲಿ ಕೊಟ್ಟಾನ, ಪರಮಾತ್ಮ ನಮಗೂ ಒಂದು ಇಲಿ ಕೊಟ್ಟಾನ. ಅದು ಯಾವುದು ಅಂದ್ರೆ ನಮ್ಮ ಮನಸ್ಸೇ ನಮ್ಮ ಇಲಿ. ನಮ್ಮ ಮೈಯೊಳಗಿರುವಂಥ ಏನು ಮನಸ್ಸು ಐತಲ್ಲ, ಅದ ಇಲಿ. ಇಲಿ ಏನು ಕೆಲಸ ಮಾಡ್ತದೆ ಗೊತ್ತ ನಿಮಗೆ? ಏನು ಬಾಯಿ ಸಿಗತೈತೆ ಅದನ್ನ ಕತ್ತರಿಸೋದು. ಅದು ತನಗೆ ಉಪಯೋಗ ಬರಲಿ ಅಥವಾ ಬಾರದೇ ಇರಲಿ, ಏನು ಕಾಣಿಸ್ತಿದೆ ಅದನ್ನು ಕಟ್ ಮಾಡೋದು. ಅದು ಬಟ್ಟೆ ಇರಲಿ, ಆಹಾರ ಇರಲಿ, ಹಾಳಿರಲಿ, ಕಾಗದ ಇರಲಿ, ರೊಟ್ಟಿ ಇರಲಿ, ಏನು ಸಿಗ್ತೈತೆ ಅದನ್ನು ಕಟ್ ಮಾಡೋದು, ತುಣುಕು ಮಾಡೋದು ಅದರ ಕೆಲಸ. ಮನಸ್ಸಿಂದು ಅದೇ ಧರ್ಮ. ಏನು ಸಿಗ್ತತೆ ಅದನ್ನೆಲ್ಲ ಎರಡು ಭಾಗ ಮಾಡ್ತದೆ. ಅದು ಎರಡು ಭಾಗ ಮಾಡಿ ನೋಡುವಂಥ ಗುಣ ಮನಸ್ಸಿಗೆ. ಅದಕ್ಕೆ ಇಲಿಯಲ್ಲಿ ಯಾವ ಗುಣ ಐತೋ ಅದೇ ಗುಣ ಮನಸ್ಸಿನೊಳಗೂ ಕೂಡ ಇದೆ. ಗಣಪತಿ ಇಲಿಯನ್ನ ತನ್ನ ವಾಹನ ಮಾಡಿಕೊಂಡ, ಆದ್ರೆ ನಮ್ಮ ಮನಸ್ಸು ನಮ್ಮ ವಾಹನ ಇಲ್ಲ, ನಮ್ಮ ಮಾಲಕಾಗಿ ಕೂತ್ಕೊಂಡತ್ತೆ ಅದು.
ನಾವು ಹೇಳ್ದಂಗೆ ಅದು ಕೇಳಂಗಿಲ್ಲ, ಅದು ಹೇಳ್ದಂಗ ನಾವು ಕೇಳೋ ಪರಿಸ್ಥಿತಿ ಅದ. ನೀವು ಮನಸ್ಸನ್ನು ಕರ್ಕೊಂಡು ಹೋಗ್ತಾರೋ ಏನು ಮನಸ್ಸು ನಿಮ್ಮನ್ನು ಕರ್ಕೊಂಡು ಹೋಗ್ತತೋ? ಮನಸ್ಸ ನಿಮ್ಮನ್ನು ಕರ್ಕೊಂಡು ಹೋಗ್ತದೆ. ನೀವೆಲ್ಲ ಇಲ್ಲಿ ತಲೆ ಹೋಗಬಾರ್ದು ಅಂತ ಬೇಕಾದಷ್ಟು ಪ್ರಯತ್ನ ಮಾಡ್ತಿರ್ತೀರಿ, ಆದರೂ ಕೂಡ ಅಲ್ಲೇ ಹೋಗತ್ತೆ, ಅಲ್ಲೇ ಹೋಗತ್ತೆ. ಗುರುಗಳು ಹೇಳ್ತಾವ, ಧರ್ಮಶಾಸ್ತ್ರ ಹೇಳ್ತದ, ದೊಡ್ಡವ್ರು ಹೇಳ್ತಾರ, ಜನ್ಮ ಕೊಟ್ಟಿರೋ ತಂದೆ ತಾಯಿ ಹೇಳ್ತಾರ, ಗುರು ಹಿರಿಯರು ಹೇಳ್ತಾರ, ಕೆಂಪು ಬೋರ್ಡಿನ ಮುಂದೆ ಹೋಗ್ಬೇಡ ತಮ್ಮ, ಚಲೋ ಅಲ್ಲ ಅಂತ ಹೇಳಿ ಎಷ್ಟೆಲ್ಲ ಹೇಳಿದ್ರು ಕೂಡ ಮತ್ತೆ ಸಾಯಂಕಾಲ ಆತು ರಾತ್ರಿ ಆತು ಅಂದ್ರೆ ಇವಾಗ ಗೊತ್ತಿರ್ಲಾರ್ದಂಗ ಇವನ ಕಾಲುಗಳು ಆ ಕಡೆಗೆ ಸಾಗಕ್ಕೆ ಚಾಲು ಆಗ್ಬಿಡ್ತವೆ. ಯಾಕೆ? ಮನಸ್ಸು ನಮ್ಮ ನಿಯಂತ್ರಣದಲ್ಲಿಲ್ಲ, ನಮ್ಮ ವಾಹನ ಅದು ಆಗಿಲ್ಲ. ಗಣಪತಿ ಇಲಿಯನ್ನು ವಾಹನ ಮಾಡ್ಕೊಂಡನ. ಇದರ ಅರ್ಥ ಏನು ಅಂದ್ರೆ, ನಾವು ನಮ್ಮ ಮನಸ್ಸನ್ನ ನಮ್ಮ ವಾಹನವನ್ನಾಗಿ ಮಾಡ್ಕೋಬೇಕು. ನಮ್ಮ ನಿಯಂತ್ರಣದೊಳಗಿರ್ಬೇಕು, ನಮ್ಮ ಹತೋಟಿಯೊಳಗಿರ್ಬೇಕು. ನಾವು ನೋಡಂದದ್ದನ್ನ ನೋಡ್ಬೇಕು, ನಾವು ಮಾಡಂದದ್ದನ್ನ ಮಾಡ್ಬೇಕು, ನಾವು ಕೇಳಂದದ್ದನ್ನ ಕೇಳಬೇಕು. ಅದು ಏನು ಕೇಳ್ಬೇಕು ಅನ್ನಿಸ್ತೈತೋ ಅದನ್ನ ನಾವು ಕೇಳ್ತೀವಿ, ಅದೇನು ನೋಡ್ಬೇಕಂತೈತೋ ಅದನ್ನ ನಾವು ತೋರಿಸ್ತೀವಿ. ನಾವು ನೋಡ್ಬೇಕಂತದ್ದನ್ನ ಅದು ನೋಡಂಗಿಲ್ಲ. ಏನಾಗ್ಯದ ಪರಿಸ್ಥಿತಿ ಅಂದ್ರ, ಈ ಟಾಂಗ ಇರ್ತೈತಲ್ಲ ಕುದುರೆ, ಮೊದಲು ಅದಕ್ಕೆ ರಥ ಅಂತ ಕರಿತಿದ್ರು. ಆ ರಥದೊಳಗನ ಕುಳಿತುಕೊಂಡು ಹೋಗುವಂಥ ಪದ್ಧತಿ ಇರ್ತಿತ್ತು. ಉಪನಿಷತ್ನೊಳಗೆ ಒಂದು ಮಾತು ಬರ್ತದೆ, ಆತ್ಮಾನಂ ರಥಿನಂ ವಿದ್ಧಿ ಶರೀರಂ ರಥಮೇವ ಚ ಬುದ್ಧಿಂ ತು ಸಾರಥಿಂ ವಿದ್ಧಿ ಮನಃ ಪ್ರಗ್ರಹಮೇವ ಚ, ಮನಃ ಪ್ರಗ್ರಹಮೇವ ಚ. ಆ ರಥದೊಳಗ ಆ ರಥದ ಮಾಲಕ ಒಬ್ಬ ಇರ್ತಾನ, ಆಮೇಲೆ ಅದನ್ನ ನಡೆಸುವಂಥ ಸಾರಥಿ ಒಬ್ಬ ಇರ್ತಾನ, ಆಮೇಲೆ ಅದನ್ನು ತಗೊಂಡು ಹೋಗೋ ಕುದುರೆಗಳಿರ್ತಾವ. ಆ ಕುದುರೆಗಳಿಗೆ ಲಗಾಮ್ ಹಾಕಿರ್ತಾರ. ಆ ಲಗಾಮ್ ಯಾರ ಕೈಯಾಗಿರ್ತದ? ಸಾರಥಿ ಕೈಯೊಳಗಿರ್ತದ. ಎಲ್ಲಿ ಹೋಗಬೇಕು ಅನ್ನೋದನ್ನ ರಥದೊಳಗೆ ಕುಳಿತಿರುವಂಥ ಮಾಲಕ ಅವನಿಗೆ ನಿರ್ದೇಶನ ಕೊಡ್ತಾನೆ, ಇಂಥಲ್ಲಿ ತಗೊಂಡು ಹೋಗುವಂತ ಹೇಳಿ. ಅಂಥಲ್ಲಿ ಸಾರಥಿ ಆ ಕುದುರೆಗಳನ್ನು ಹೊಡ್ಕೊಂಡು ಹೋಗ್ತಿರ್ತಾನೆ. ಆದ್ರೆ ನಮ್ಮ ರಥದ ಈ ಶರೀರ ಅನ್ನುವಂಥ ರಥದ್ದು ಪರಿಸ್ಥಿತಿ ಹೆಂಗಾಗ್ಯದ ಅಂತ ಕೇಳಿದ್ರೆ, ಕುದುರೆ ಹೋಗಿ ಮ್ಯಾಲ ಕುಂತವ, ಮ್ಯಾಲ ಕುಂತವನೇ ಕುದುರೆ ಆಗ್ಯಾನ.
ಮ್ಯಾಲ ರಥದೊಳಗೆ ಕೂಡ್ಬೇಕಾಗ ಅವ ಕುದುರೆ ಆಗ್ಯಾನ. ಆಮೇಲೆ ರಥ ಎಳ್ಕೊಂಡು ಹೋಗ್ಬೇಕಾಗಿರುವಂಥ ಕುದುರೆಗಳೇ ಮ್ಯಾಲ ಬಂದು ಕೂತ್ಕೊಂಡ್ಬಿಟ್ಟ. ಹಿಂಗಾಗಿ ಮನುಷ್ಯನ ಬದುಕು ಅಸ್ತವ್ಯಸ್ತ ಆಗಿದೆ, ಮನುಷ್ಯನ ಬದುಕು ಗೊಂದಲಮಯ ಆಗಿದೆ. ಅಲ್ಲಮ ಪ್ರಭುದೇವರು ಒಂದು ಸುಂದರವಾಗಿರುವಂಥ ಮಾತು ಬರೀತಾರೆ, ದೇಹವೆಂಬುದೊಂದು ತುಂಬಿದ ಬಂಡಿ ಕಂಡಯ್ಯ. ಎಷ್ಟು ಚಲೋ ಮಾತು ಹೇಳ್ತಾರೆ ನೋಡ್ರಿ. ದೇಹವೆಂಬುದೊಂದು ತುಂಬಿದ ಬಂಡಿ ಕಂಡಯ್ಯ, ಕಾಲುಗಳೆರಡು ಗಾಲಿ ಕಂಡಯ್ಯ, ಕಾಲುಗಳೆರಡು ಗಾಲಿ ಕಂಡಯ್ಯ, ಬಂಡಿಯ ಹೊಡೆವರು ಐವರು ಮಾನಸರು, ಬಂಡಿಯ ಹೊಡೆವರು ಐವರು ಮಾನಸರು, ಅವರಿಚ್ಛೆ ಬಂಡಿ ಹೊಡೆದರೆ ಅದರ ಅಚ್ಚು ಮುರಿದಿತ್ತು ಗುಹೇಶ್ವರ. ಅವರಿಚ್ಛೆ ಬಂಡಿ ಹೊಡೆದರೆ ಅದರ ಅಚ್ಚು ಮುರಿದಿತ್ತು ಗುಹೇಶ್ವರ. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಅನ್ನುವಂತಹ ಈ ವಿಷಯಗಳೇ ನಮ್ಮ ಮನಸ್ಸನ್ನು ಆಕರ್ಷಣೆಗೊಳಪಡಿಸಿ ತಮಗೆ ಹೆಂಗೆ ಬೇಕೋ ಹಂಗೆ ಈ ಬಂಡಿಯನ್ನು ಎಳ್ಕೊಂಡು ಹೊಂಟವ. ಇನ್ನು ಈ ಬಂಡಿ ಅವು ಹೆಂಗೆ ಹೇಳ್ತಾವ ಹಂಗ ನೀವು ಹೊಡ್ಕೋತ ಹೋದ್ರಿ ಅಂದ್ರೆ ಅವರಿಚ್ಛೆ ಬಂಡಿ ಹೊಡೆದರೆ ಅದರ ಅಚ್ಚು ಮುರಿದಿತ್ತು ಗುಹೇಶ್ವರ, ಅಚ್ಚು ಮುರಿದಿತ್ತು ಗುಹೇಶ್ವರ. ಹಿಂಗೆ ಮನಸ್ಸಿನಂಗ ನಾವು ಹೋದ್ವಿ ಅಂದ್ರೆ ನಮ್ಮ ಜೀವನ ಅಸ್ತವ್ಯಸ್ತ ಆಗೋದು ಸಹಜ. ನಮ್ಮ ಗತಿ ಹೆಂಗಿರಬೇಕು ಅಂದ್ರೆ ಶ್ರುತಯೋ ಯತ್ರ ಗಚ್ಚಂತಿ ತತ್ರ ಗಚ್ಚಂತಿ ತೇ ನರಾಹ, ಶ್ರುತಯೋ ಯತ್ರ ಗಚ್ಚಂತಿ ತತ್ರ ಗಚ್ಚಂತಿ ತೇ ನರಾಹ, ಮತಯೋ ಯತ್ರ ಗಚ್ಚಂತಿ ತತ್ರ ಗಚ್ಚಂತಿ ವಾ ನರಾಹ ಅಂತ ಹೇಳ್ತಾರೆ. ವಾನರಾಹ, ವಾನರ ಅಂದ್ರೆ ಮಂಗ್ಯ. ಶಾಸ್ತ್ರಗಳು, ಗುರುಗಳು ಧರ್ಮ ಹೇಳಿದಂತೆ ನಡೆಯುವವರು ಮನುಷ್ಯರು. ಅವು ಹೇಳಿದ್ದನ್ನು ತಿಳ್ಕೊಂಡು ಅದರಂಗನೇ ತನ್ನ ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಕೊಂಡು ಮನಸ್ಸಿಗೆ ಬುದ್ಧಿ ಹೇಳಿ ಅದಕ್ಕನುಗುಣವಾಗಿ ಕರ್ಕೊಂಡು ಹೋಗುವವನು ಮನುಷ್ಯ. ಇನ್ನು ತನಗೆ ತಿಳಿದಂಗ ಮನಸ್ಸಿಗೆ ಹೆಂಗೆ ತಿಳಿತೈತೋ ಹಂಗೆ ಯಾರು ನಡೀತಾರಂದ್ರೆ ಅವರು ಮನುಷ್ಯರಲ್ಲ, ಅವರು ಮಂಗಗಳು ಅನ್ನುವಂಥ ಮಾತನ್ನು ಬರ್ಕೊಂಡು ಬರ್ತಾರೆ. ಅದಕ್ಕಾಗಿ ಗಣೇಶ ಇಲಿಯನ್ನ ವಾಹನ ಮಾಡಿಕೊಂಡಿದ್ದಾನೆ. ಇದರ ಅರ್ಥ ನಮ್ಮ ಮನಸ್ಸನ್ನು ನಾವು ನಮ್ಮ ಹತೋಟಿಯಲ್ಲಿ ಇಟ್ಕೊಳ್ಬೇಕು ಅನ್ನುವಂಥ ಸಂದೇಶವನ್ನು ನಮಗೆ ಅವನು ಕೊಡ್ತಾ ಇದ್ದಾನೆ. ಸಂದೇಶವನ್ನು ಅವನು ಕೊಡ್ತಾ ಇದ್ದಾನೆ.
ಆಮೇಲೆ ಗಣಪತಿ ಹೊಟ್ಟೆ ಹೆಂಗದ? ದೊಡ್ಡದದ, ಹೌದಿಲ್ಲ? ದೊಡ್ಡ ಹೊಟ್ಟೆ, ಲಂಬೋದರ ಅಂತ ಕರಿತೀವಿ ಅವನಿಗೆ. ಉದ್ದವಾಗಿರುವಂಥ ಉದರವುಳ್ಳವನು. ದೊಡ್ಡ ಹೊಟ್ಟೆ ಅಂದ್ರೆ ನಾವು ಹೊಟ್ಟೆ ದೊಡ್ಡದು ಮಾಡ್ಕೋಬೇಕಂತಲ್ಲ, ಹೊಟ್ಟೆ ಬೆಳೆಸ್ಕೋಬೇಕು ಅಂತಲ್ಲ. ದೊಡ್ಡ ಹೊಟ್ಟೆ ನಾವು ಮಾಡ್ಕೊಳ್ಬೇಕು, ಇದರ ಅರ್ಥ ನಮ್ಮ ಭಾವನಾ ಬಹಳ ದೊಡ್ಡದಿರಬೇಕು ಅಂತ. ಈಗ ಯಾರಾದರೂ ಹುಡುಗರು ತಪ್ಪು ಮಾಡಿದ್ರು ಅಂತ ಇಟ್ಕೊಳ್ರಿ. ಯಾರಾದರೂ ಹುಡುಗರು ತಪ್ಪು ಮಾಡಿದ್ರು ಅಂದ್ರೆ ನೀವು ಆ ಹುಡುಗರನ್ನ ಬಡ್ಯಾಕ ಹೋಗ್ತೀರಿ, ಬೆದರ್ಸಕ್ಕೆ ಹೋಗ್ತೀರಿ. ಅವಾಗ ಆ ಹುಡುಗನ ಅವ್ವ ಅಪ್ಪ ಬಂದು, ಇಲ್ರಿ ಸಣ್ಣ ಹುಡುಗ ತಪ್ಪ ತಿಳಿಲಾರ್ದ ತಪ್ಪು ಮಾಡ್ಯಾನ, ಅದಕ್ಕೆ ನೀವ ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ ಹೊಟ್ಟೆಗೆ ಹಾಕೋರಿ ಅಂತ ಹೇಳ್ತಾರೆ. ಹೌದಿಲ್ಲ? ನೀವ ಸ್ವಲ್ಪ ಅವನ ತಪ್ಪುಗಳನ್ನು ಹೊಟ್ಟೆಗೆ ಹಾಕೊಳ್ರಿ, ಅವನ್ನ ಕ್ಷಮ ಮಾಡ್ರಿ ಅಂತ ಹೇಳ್ತಾರೆ. ಹೊಟ್ಟೆ ದೊಡ್ಡದಿರಬೇಕು, ಇದರ ಅರ್ಥ ಏನು ಅಂದ್ರೆ ನಮ್ಮ ಮನಸ್ಸು ಉದಾರವಾಗಿರ್ಬೇಕು, ಇನ್ನೊಬ್ರು ಮಾಡಿರುವಂಥ ತಪ್ಪುಗಳನ್ನು ಕ್ಷಮ ಮಾಡುವಂಥ ಗುಣ ನಮ್ಮಲ್ಲಿರಬೇಕು, ಕ್ಷಮ ಮಾಡುವಂಥ ಗುಣ ನಮ್ಮಲ್ಲಿರಬೇಕು. ನಾವು ಹೆಂಗೆ ಜೀವನ ಮಾಡ್ತೀವಿ ಅಂತ ಕೇಳಿದ್ರೆ, ನಾವೇನಾದರೂ ತಪ್ಪು ಮಾಡಿದ್ದೀವಿ ಅಂದ್ರೆ ಅದನ್ನು ಮುಚ್ಚಿ ಹಾಕೊಳಕ್ ನೋಡ್ತೀವಿ, ಅದನ್ನ ಮುಚ್ಚಾಕ್ ನೋಡ್ತೀವಿ. ಇನ್ನೊಬ್ರು ಏನಾರು ತಪ್ಪು ಮಾಡಿದ್ರು ಅಂದ್ರೆ ಹುಡುಕ್ಯಾಡ ಶಿಕ್ಷೆ ಕೊಡಕ್ ನೋಡ್ತೀವಿ. ಇದು ಜೀವನದ ಶೈಲಿ ಅಲ್ಲ. ಮಹಾತ್ಮರು ಹೆಂಗ್ ಬದುಕ್ತಿದ್ರು ಅಂದ್ರೆ, ತಾವು ತಪ್ಪು ಮಾಡಿದ್ರ ತಮಗ್ ಶಿಕ್ಷಾ ತಾವ ಕೊಟ್ಕೋತಿದ್ರು ಅವ್ರು. ಇನ್ನೊಬ್ರು ಏನಾದ್ರೂ ತಪ್ಪು ಮಾಡಿದ್ರು ಅಂದ್ರೆ ಅದನ್ನ ಕ್ಷಮ ಮಾಡಿಬಿಡ್ತಿದ್ರು, ಕ್ಷಮ ಮಾಡಿಬಿಡ್ತಿದ್ರು. ಆದ್ರೆ ನಮ್ಮ ತಪ್ಪು ಮುಚ್ಚಿ ಹಾಕೋತೀವಿ, ಇನ್ನೊಬ್ರ ತಪ್ಪನ್ನ ಎತ್ತಿ ಹೇಳುವಂಥ ಪ್ರಯತ್ನ ಮಾಡ್ತಿರ್ತೀವಿ. ನಾವು ತಮಾಷೆಗೆ ಒಂದು ಕಥೆ ಹೇಳ್ತಿರ್ತೀವಿ, ಲಕ್ಷ ಕೊಟ್ಟು ಕೇಳಿ, ಭಾಳ ಮಜಾ ಆದ ಕಥೆ. ಒಂದು ಮನೆಯೊಳಗ ಅಡಿಗೆ ಮನ್ಯಾಗ 3 ಜನ ಇದ್ರು, ಪಡಸಲಾಗಿ ಇಬ್ರು ಇದ್ರು. ಅಡಿಗೆ ಮನ್ಯಾಗ 3 ಜನ ಯಾರಿದ್ರು ಅಂದ್ರ ಅತ್ತಿ, ಸೊಸಿ, ಮಗಳು, 3 ಜನ ಇದ್ರು. ಪಡಸಲಾಗ ಅಪ್ಪ ಮಗ ಇಬ್ರು ಇದ್ರು. ಇವರು ಅಪ್ಪ ಮಗ ಇಬ್ರು ಪೇಪರ್ ಓದ್ಕೋತ ಕೂತ್ಕೊಂಡಿದ್ರು ಬೆಳಗಿನ ಜಾವ. ಅಡಿಗೆ ಮನ್ಯಾಗ 3 ಜನ ಬೆಳಗಿನ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ರು. ಯಾರು ಯಾರ ಜೊತೆಗೂ ಮಾತಾಡಕ್ ಪುರ್ಸೊತ್ತಿರ್ಲಿಲ್ಲ, ಟೈಮ್ ಇರಲಿಲ್ಲ. ತಮ್ಮ ತಮ್ಮ ಕೆಲಸದೊಳಗೆ ಎಲ್ಲರೂ ವ್ಯಸ್ತರಾಗಿದ್ರು. ಯಾರ ಧ್ವನಿನೂ ಯಾರಿಗೂ ಕೇಳಿಸ್ತಿರ್ಲಿಲ್ಲ.
ಅದು ಚಹಾ ಕುಡಿಯುವಂಥ, ಚಹಾ ಕೊಡುವಂಥ ಟೈಮ್ ಅದು. ಅವಾಗ ಒಳಗಿನಿಂದ ಆ ಮೂರು ಜನರೊಳಗೆ ಯಾರೋ ಒಬ್ಬರು ಚಹಾ ತಯಾರು ಮಾಡಿಕೊಂಡು ಕಪ್ಪ ಬಸಿಯೊಳಗೆ ಹಾಕ್ಕೊಂಡು ಒಂದು ಕೈಯೊಳಗೆ ಒಂದು ಕಪ್ಪ ಬಸಿ, ಇನ್ನೊಂದು ಕೈಯೊಳಗೆ ಇನ್ನೊಂದು ಕಪ್ಪ ಬಸಿ ಹಿಡ್ಕೊಂಡು ಚಹಾ ತಗೊಂಡು ಹೊರಗೆ ಕೊಡಬೇಕು ಅಂತ ಬರ್ತಾಯಿದ್ರು. ಬರೋ ಕಾಲಕ್ಕೆ ಏನಾಯ್ತು ಅಂದ್ರೆ, ಅದು ಕೈ ಸುಟ್ಟೋ ಕೈ ಜಾರೋ ಏನೋ ಎಡವಿ ಕೈಯೊಳಗಿನ ಕಪ್ಪ ಬಸಿ ಕೆಳಗೆ ಬಿತ್ತು, ಠಳ್ ಅಂತ ಶಬ್ದ ಬಂತು. ಅಡಿಗೆ ಮನೆಯಾಗಿಂದ ಠಳ್ ಅಂತ ಆವಾಜ್ ಬಂತು. ಹೊರಗೆ ಕುಂತವ್ರಿಬ್ರು ಆ ಆವಾಜ್ ಕೇಳಿದರು. ಆ ಶಬ್ದ ಬಂದ ಮೇಲೆ ಮತ್ತೇನು ಯಾರೂ ಮಾತಾಡಲಿಲ್ಲ, ಮತ್ತೆಲ್ಲ ಮೌನ. ಮೊದಲು ಏನೂ ಧ್ವನಿ ಇರಲಿಲ್ಲ, ಕಪ್ಪ ಬಸಿ ಹೊಡೆದ ಮೇಲೂ ಯಾರ್ದು ಏನೂ ಧ್ವನಿ ಬರಲಿಲ್ಲ. ಸ್ವಲ್ಪ ಹೊತ್ತಾದ ಮೇಲೆ ಹೊರಗೆ ಕೂತ್ಕೊಂಡಿರುವಂಥ ಮಗ ಅಪ್ಪನ ಕೇಳ್ತಾನೆ, ಅಪ್ಪ ಒಳಗಿಂದ ಏನೋ ಆವಾಜ್ ಬಂತಲ್ಲಿ ಕೇಳಿದೆ ನೀನು ಅಂತ. ಹೌದು ಕೇಳಿಸ್ತು, ಯಾರೋ ಕಪ್ಪ ಬಸಿ ಹೊಡೆದಾರ ಅಂತಂದ. ಯಾರೋ ಕಪ್ಪ ಬಸಿ ಹೊಡೆದಾರ ಅಂದ ಕೂಡಲೇ ಮಗ ಅಂದ, ಅಪ್ಪ ಯಾರು ಹೊಡೆದಿರ್ಬೇಕು ಇದನ್ನ ಅಂತ ಕೇಳಿದ. ಯಾರು ಹೊಡೆದಿರ್ಬೇಕು ಇದನ್ನ ಅಂದಾಗ ಅಪ್ಪ ಅಂದ, ನಾವು ಹೊರಗೆ ಕುಂತೀವಿ, ಹೊಡೆದದ್ದು ಒಳಗೆ ಹೊಡೆದತಿ, ಮತ್ತು ಒಳಗೆ ಮೂರು ಮಂದಿ ಅದಾರ, ಮೂರು ಮಂದಿಯಾಗ ಯಾರು ಹೊಡೆದಾರ ಅಂತ ಹೆಂಗೆ ಹೇಳೋದು, ನಾವಂತೂ ಹೊರಗೆ ಹಾಕಿ ಕುಂತೀವಿ, ಕಣ್ಣಿಗೆ ಕಾಣಂಗಿಲ್ಲ, ಬರೀ ಅವಾಜ್ ಕೇಳಿವಿ, ಹೆಂಗೆ ಹೇಳೋದು ಅಂದ. ಅವಾಗ ಮಗ ಅಂದ, ನೀ ಹೇಳಂದ್ರೆ ಯಾರು ಹೊಡೆದಾರ ನಾ ಹೇಳ್ತೇನೆ ಅಂದ. ಯಾರು ಹೊಡೆದಾರ ನಾ ಹೇಳ್ತೇನೆ ಅಂದ ಕೂಡಲೇ, ಅಲ್ಲೋ ನಿನಗಾರ ಹೆಂಗೆ ಕಾಣಿಸ್ತೈತೆ, ನನಗೂ ಕಾಣಂಗಿಲ್ಲ ನಿನಗೂ ಕಾಣಂಗಿಲ್ಲ, ನೀನಾರ ಹೆಂಗೆ ಹೇಳವ, ಆದರೂ ನಾ ಹೇಳಂದ್ರೆ ಹೇಳ್ತೇನೆ ಅಂದ. ಹೇಳಿ ನೋಡೋನು ಹಂಗಾರ ಅಂದ. ಅಂದ ಕೂಡಲೇ ಮಗ ಅಂದ, ಅಪ್ಪ ಇದನ್ನ ಅವ್ವನ ಹೊಡೆದಾಳ ಅಂದ. ಅವ್ವನ ಹೊಡೆದಾಳ ಅಂದ ಕೂಡಲೇ ಮುದುಕಕ್ಕೆ ಸಿಟ್ಟು ಬಂತ್ರಿ. ಅಲ್ಲೋ ಅಡಿಗೆ ಮನ್ಯಾಗ ನಿನ್ನ ಮನೆಯವರು ಅದಾರ, ನಿಮ್ಮ ತಂಗಿನೂ ಅದಾಳ, ಅವರಿಬ್ಬರನ್ನ ಬಿಟ್ಟು ನಮ್ಮ ಮನೆಯವ್ರ ಸುತ್ತಿ ಹಾಕ್ತೀನಿ ಆರೋಪ ಅಂದ. ನನ್ನ ಹತ್ರ ಎವಿಡೆನ್ಸ್ ಐತಿ ಅಂದ. ಏನು ಎವಿಡೆನ್ಸ್ ಅದ ಅಂತ ಕೇಳಿದ. ಅವಾಗ ಮಗ ಅಂದ, ಅಪ್ಪ ಕಪ್ಪ ಬಸಿ ಹೊಡೆದು ಇಷ್ಟೊತ್ತಾದರೂ ಬೈಗಳು ಚಾಲು ಆಗಿಲ್ಲ ಅಂದ್ರೆ ಇದನ್ನ ಅವ್ವನ ಹೊಡೆದಾಳ ಅಂದ. ಅಕಸ್ಮಾತ್ ಬೇರೆಯವ್ರು ಯಾರು ಹೊಡೆದಿದ್ರಂದ್ರೆ ಈಕಿನ ಯಜಮಾನಿ ಮನುಷ್ಯರಲ್ಲ, ಬೈಯಕ್ಕೆ ಶುರು ಆಗ್ಬಿಡ್ತಿದ್ಲು. ಮತ್ತೆ ಇಷ್ಟೊತ್ತು ತನಕ ಅಂತ ಬೈಯಕ್ಕೆ ಶುರು ಮಾಡಿಲ್ಲ ಅಂದ್ರೆ ಅವನ ಹೊಡೆದಾಳು ಅಂತ. ಒಳಗೆ ಹೋಗಿ ನೋಡೋದಕ್ಕೆ ಅವನ ಹೊಡೆದದ್ದು. ಅಂದ್ರೆ ಇನ್ನೊಬ್ರು ತಪ್ಪು ಮಾಡಿದ್ರೆ ನಾವು ಶಿಕ್ಷಾ ಕೊಡಕ್ ನೋಡ್ತೀವಿ, ನಾವು ತಪ್ಪು ಮಾಡಿದ್ರೆ ಅದನ್ನು ಮುಚ್ಚಿ ಹಾಕೊಳಕ್ ನೋಡ್ತಾ ಇರ್ತೀವಿ. ಇದಲ್ಲ, ಗಣಪತಿ ತನ್ನ ದೊಡ್ಡ ಹೊಟ್ಟೆ ಮೂಲಕ ಕೊಡುವ ಸಂದೇಶ ಏನು ಅಂದ್ರೆ, ನೀನು ತಪ್ಪು ಮಾಡಿದ್ರೆ ಶಿಕ್ಷಾ ಕೊಟ್ಕೋಬೇಕು, ಪ್ರಾಯಶ್ಚಿತ್ತ ಮಾಡ್ಕೋಬೇಕು, ಪಶ್ಚಾತ್ತಾಪ ಅನುಭವಿಸ್ಬೇಕು. ಬೇರೆಯವರು ತಪ್ಪು ಮಾಡಿದ್ರು ಅಂದ್ರೆ ಅದನ್ನು ಹೊಟ್ಟೆಗೆ ಹಾಕೊಂಡು ದೊಡ್ಡ ಹೊಟ್ಟೆಯವ ನೀನು ಆಗ್ಬೇಕು ಅನ್ನುವಂಥ ಸಂದೇಶವನ್ನು ಗಣಪತಿ ಕೊಡ್ತಾನೆ, ಸಂದೇಶವನ್ನು ಕೊಡ್ತಾನೆ. ನಮ್ಮಲ್ಲಿ ವಿಶಾಲ ಮನೋಭಾವನೆ ಇರಬೇಕು, ವಿಶಾಲ ಮನೋಭಾವನೆ ಇರಬೇಕು. ಆಮೇಲೆ ಗಣಪತಿ ಹೊಟ್ಟೆ ಮೇಲೆ ಒಂದು ಐತಿ, ಏನು? ಹಾವೈತಿ, ಹೌದಾ? ಗಣಪತಿ ಹೊಟ್ಟೆ ಒಳಗೆ ಏನೈತಿ? ಮೋದಕ. ಹೊಟ್ಟೆ ಒಳಗ ಸಿಹಿ, ಮ್ಯಾಲ ವಿಷ. ವಿಷ. ಇದು ಏನ್ ಹೇಳ್ತದಂದ್ರ, ಎಷ್ಟೇ ಕಹಿ ಪ್ರಸಂಗ ನಮ್ಮ ಜೀವನದೊಳಗೆ ಬಂದ್ರೂ ಕೂಡ ಅವು ಮ್ಯಾಲಿರ್ಬೇಕೇ ಹೊರತು ನಮ್ಮ ಒಳಗೆ ಹೋಗಬಾರ್ದು ಅನ್ನುವಂಥ ಸಂದೇಶ. ಕಹಿ ಘಟನೆಗಳು ನಮ್ಮ ಜೀವನದೊಳಗೆ ನಡೀತಾವ. ಬೈಯೋರು ಬೈತಿರ್ತಾರ, ಆಡ್ಕೊಳ್ಳೋರು ಆಡ್ಕೊಳ್ತಿರ್ತಾರ, ಅನ್ನೋರು ಅಂತಿರ್ತಾರ, ನಡಿಬಾರ್ದೆಲ್ಲ ನಮ್ಮ ಜಗತ್ತಿನೊಳಗೆ ಸುತ್ತಮುತ್ತ ಕಣ್ಮುಂದೆ ನಡೀತಿರ್ತದ. ಅದೆಲ್ಲ ಎಲ್ಲಿರ್ಬೇಕು ಅಂದ್ರೆ ಹೊಟ್ಟಿ ಒಳಗೆ ಹೊರಗಿರ್ಬೇಕೇ ಹೊರತು ಒಳಗೆ ಹೋಗ್ಬಾರ್ದು, ಒಳಗೆ ಹೋಗ್ಬಾರ್ದು. ಒಳಗೇನಿರ್ಬೇಕು? ಸಿಹಿ ಇರಬೇಕು, ಖುಷಿ ಇರಬೇಕು, ಸಂತೋಷ ಇರಬೇಕು. ಸಮಸ್ಯೆಗಳನ್ನು ಒಳಗೆ ತಗೊಳ್ಳಾರ್ದಂಗೆ ಸಂತೋಷದಿಂದ ಬದುಕು ಅನ್ನುವಂಥ ಸಂದೇಶವನ್ನ ಗಣಪತಿ ತನ್ನ ಹೊಟ್ಟೆಯ ಮೇಲಿರುವ ಹಾವಿನ ಮೂಲಕ ನಮಗೆ ಕೊಡ್ತಾನೆ, ಕೊಡ್ತಾನೆ. ಗಣಪತಿ ಕಿವಿ ಹೆಂಗದಾವು? ದೊಡ್ಡದಾವು. ಆ ಕಿವಿಯಂಥ ಒಂದು ವಸ್ತುವನ್ನು ನಿಮ್ಮ ಮನೆಯೊಳಗೆ ನೀವು ಬಳಸ್ತೀರಿ. ಕೇರು ಮರ, ಶ್ರೀಶೈಲಕ್ಕೆ ಹೋದ್ರು ಕೇರು ಮರನ ತಗೊಂಡು ಬರ್ತೀರಿ. ಆಮೇಲೆ ಕೇರಾಕ್ ನೀವು ಮನೆಯೊಳಗೆ ಮರನ ಉಪಯೋಗ ಮಾಡ್ತೀರಿ. ಕೇರು ಮರದಂಗ ಗಣಪತಿಯ ಕಿವಿ ಅದಾವ, ಹೌದು? ಕೇರು ಮರದಂಗ ಅದಾವ. ಇದರ ಅರ್ಥ ಏನು ಅಂದ್ರೆ, ನಮ್ಮಲ್ಲೇ ಎರಡು ಸಾಮಗ್ರಿಗಳನ್ನು ನಾವು ದವಸ ಧಾನ್ಯಗಳನ್ನು ಸ್ವಚ್ಛ ಮಾಡಲಿಕ್ಕೆ ಬಳಸ್ತೀವಿ, ಉಪಯೋಗ ಮಾಡ್ತೀವಿ. ಒಂದು ಚಾಣಗಿ, ಮತ್ತೊಂದು ಕೇರು ಮರ, ಹೌದಿಲ್ಲ? ಆ ಚಾಣಿಗೆ ಗೊತ್ತಾಗುತ್ತಲ್ಲ, ಚಾಣಿಗೆ ಅಂದ್ರೆ ದವಸ ಧಾನ್ಯಗಳನ್ನು ಸ್ವಚ್ಛ ಮಾಡಕ್ಕೆ. ಎರಡೂ ಸ್ವಚ್ಛ ಮಾಡೋ ಕೆಲಸ ಮಾಡಿದರೂ ಕೂಡ ಗುಣಾತ್ಮಕವಾಗಿರುವಂಥ ವ್ಯತ್ಯಾಸ ಎರಡರಲ್ಲಿ ಇರ್ತದೆ. ಏನು ಅಂದ್ರೆ, ಚಾಣಿಗಿ ಉಪಯೋಗಕ್ಕೆ ಬರುವಂಥ ಕಾಳುಗಳನ್ನು ಕೆಳಗೆ ಬಿಡ್ತದ, ಕಸ ಕಡ್ಡಿ ಮಣ್ಣು ಇಂಥವುಗಳನ್ನ ಒಳಗಿಟ್ಕೊತೈತಿ. ಕೇರು ಮರ ಕಸ ಕಡ್ಡಿ ಮಣ್ಣು ಇವುಗಳನ್ನು ಹೊರಗೆ ಹಾಕ್ತದ, ಉಪಯೋಗಕ್ಕೆ ಬರುವಂಥ ದವಸ ಧಾನ್ಯಗಳನ್ನು ತನ್ನ ಒಳಗಿಟ್ಕೊಳ್ತದ. ಆ ಕಾರಣಕ್ಕನ ಚಾಣಗಿ ತಗೊಂಡು ಸ್ವಚ್ಛ ಮಾಡೋ ಕಾಲಕ್ಕೆ ನಮ್ಮ ತಾಯಿಯಂದಿರು ಅದಕ್ಕೆ ಕಪಾಳ ಕಪಾಳ ಹೊಡಿತಿರ್ತಾರೆ, ಹೌದಿಲ್ಲ? ಪಟ್ ಪಟ್ ಅಂತ ಹೊಡೆದ ಸ್ವಚ್ಛ ಮಾಡ್ತಿರ್ತಾರ. ಆದ್ರೆ ಕೇರು ಮರದ ಮೂಲಕ ಸ್ವಚ್ಛ ಮಾಡೋ ಕಾಲಕ್ಕೆ ಬೆನ್ ತಟ್ಟಿ ಶಬಾಷ್ ಶಬಾಷ್ ಅಂತ ಹೇಳಿ ಅದಕ್ಕೆ ಪ್ರೋತ್ಸಾಹ ಕೊಟ್ಕೊಂಡು ಸ್ವಚ್ಛ ಮಾಡ್ತಾ ಇರ್ತೀರಿ. ಕಾರಣ ಏನು ಅಂದ್ರೆ, ಬೇಕಾಗಿರೋದನ್ನ ಒಳ್ಳೆಯದನ್ನ ಒಳಗಿಟ್ಕೋಬೇಕು, ಬೇಡದನ್ನ ಹೊರಗೆ ಬಿಡಬೇಕು. ಚಾಣಗಿ ಬೇಡದನ್ನು ಒಳಗಿಟ್ಕೊಳ್ತದ, ಬೇಕಾಗಿರುವಂತಹದ್ದನ್ನು ಹೊರಗೆ ಬಿಡ್ತದ. ಒಳ್ಳೆಯದನ್ನ ಹೊರಗೆ ಬಿಡ್ತದ, ಕೆಟ್ಟದ್ದನ್ನ ಒಳಗಿಟ್ಕೊಳ್ತದ. ಮರ ಒಳ್ಳೆಯದನ್ನ ಒಳಗಿಟ್ಕೊಂಡು ಕೆಟ್ಟದ್ದನ್ನ ಹೊರಗೆ ಬಿಡ್ತದ. ನಮ್ಮ ಕಿವಿನೂ ಹೆಂಗಿರ್ಬೇಕು ಅಂದ್ರೆ, ನಮ್ಮ ಜೀವನಕ್ಕೆ ಉಪಯೋಗ ಆಗುವಂಥ ಮಾತುಗಳನ್ನು ಒಳಗಿಟ್ಕೋಬೇಕು. ನಿಂದೆ, ಚಾಡಿ, ಸುಳ್ಳು ಇಂಥ ಬೇಡವಾಗಿರುವಂಥ ಮಾತುಗಳನ್ನು ನಮಗೆ ಸಂಬಂಧ ಇಲ್ಲದ ಹೊರಗೆ ಬಿಟ್ಬಿಡ್ಬೇಕು. ಈ ಕಿವಿಲೆ ಕೇಳಬೇಕು, ಈ ಕಿವಿಲೆ ಬಿಟ್ಬಿಡ್ಬೇಕು. ನಮ್ಮ ಕಿವಿಗಳನ್ನು ನಾವು ಮರದಂತೆ ಮಾಡ್ಕೊಳ್ಬೇಕು ಅನ್ನೋ ಸಂದೇಶವನ್ನು ಗಣಪತಿ ತನ್ನ ಕಿವಿಯ ಮೂಲಕ ನಮಗೆ ಕೊಡುವವನಾಗ್ತಾ ಇದ್ದಾನೆ. ಆ ಹಿನ್ನೆಲೆಯಲ್ಲಿ ಇಂಥ ಅನೇಕ ಗುಣಗಳನ್ನು ಗಣಪತಿ ತನ್ನ ಆಕಾರದೊಳಗೆ ಇರಿಸಿಕೊಂಡಿದ್ದಾನೆ. ಅದಕ್ಕಾಗಿ ಕೊನೆಯದಾಗಿ ಹೇಳುವಂಥ ಮಾತೇನು ಅಂದ್ರೆ, ಗಣಪತಿಯನ್ನು ಪೂಜೆ ಮಾಡುವ ನಾವು ಗುಣಪತಿಯಾಗಿ ಗಣಪತಿಯನ್ನು ಪೂಜೆ ಮಾಡಬೇಕು. ಸದ್ಗುಣಗಳ ಅಧೀಶನಾಗಿ, ಗುಣಾಧೀಶನಾಗಿ ಗಣಾಧೀಶನ ಪೂಜೆಯನ್ನು ನಾವು ಮಾಡಬೇಕು. ಅವಾಗ ಮಾತ್ರ ಗಣಪತಿಯ ಒಲುಮೆ, ಕೃಪೆ ಅನ್ನುವಂಥದ್ದು ನಮಗೆ ಉಂಟಾಗತ್ತೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡಿ, ಇಂಥ ಹತ್ತು ಹಲವು ಸಂಗತಿಗಳನ್ನು ತಿಳ್ಕೊಂಡು ನೀವೆಲ್ಲ ಸನ್ಮಾರ್ಗದಲ್ಲಿ ನಡಿಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡೇನೆ ತುಂಗುಡದ ಗಣೇಶೋತ್ಸವದ ಈ ಮಂಡಳಿಯವರು ಪ್ರತಿ ವರ್ಷ ಪುರಾಣ, ಪ್ರವಚನ, ಪುಣ್ಯಕಥೆ, ಕೀರ್ತನೆ ಇಂತಹ ಸಮಾಜೋಪಯೋಗಿ ಕಾರ್ಯಕ್ರಮಗಳನ್ನು ನಡೆಸೋದ್ರ ಮೂಲಕ ಆದರ್ಶವಾದ ಗಣೇಶೋತ್ಸವವನ್ನು ಆಚರಿಸಿಕೊಂಡು ಬರ್ತಾ ಇದ್ದಾರೆ. ಇತ್ತೀಚೆಗೆ ಬಹಳ ಕಡೆಗೆ ಗಣೇಶೋತ್ಸವದ ಹೆಸರಿನ ಮೇಲೆ ಆರ್ಕೆಸ್ಟ್ರಾ ಮಾಡೋದು, ಡ್ಯಾನ್ಸ್ ಮಾಡೋದು, ಅನೇಕ ಅವಾಂತರ ಚಟುವಟಿಕೆಗಳನ್ನು ಮಾಡೋದ್ರ ಮೂಲಕ ಗಣಪತಿ ಭಕ್ತಿಯ ಅಧಿದೇವತೆ, ಅವನ ಮುಂದಿಟ್ಟುಕೊಂಡು ಮಾಡೋದೆಲ್ಲ ಮಾಡಬಾರದ್ದೇ ನಡೀತಾ ಇರ್ತವೆ. ಅದಕ್ಕೆ ಹಂಗೆ ಆಗಬಾರ್ದು. ಅದು ಹೆಂಗಿರಬೇಕು ಅಂದ್ರೆ ನಮ್ಮ ತುಂಗುಳದವರು ಈ ಗಣೇಶೋತ್ಸವ ಮಂಡಳಿಯವರು ಹೆಂಗೆ ನಡ್ಸ್ಕೊಂಡು ಬಂದಾರಲ್ಲ, ಹಿಂಗೆ ನಡೆಸ್ಕೊಂಡು ಬರಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡಿ ಅಂತ ಗಣೇಶೋತ್ಸವ ಮಂಡಳಿ ಎಲ್ಲ ಯುವಕರಿಗೆ ಸನ್ಮಂಗಲವನ್ನು ಹಾರೈಸಿ ಗಣೇಶ.